ಅವರು ಕುಯ್ ಕುಯ್ ಅಂತ ಇದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟು.
ಕುಯ್ ಗುಡ್ತಾ ಇರಲಿ, ನಾವು ವಿಡಿಯೋ ಮಾಡ್ತಾ ಇರೋಣ. ಒಂದೇನಾದ್ರು ಪಂಚಿಂಗ್ ಡೈಲಾಗ್ ಅಂತ ಹೇಳ್ರಿ.
ಏಯ್.
ಯಾವ ಇವು ಇವೆಲ್ಲ?
ಆದರೂ ನಾನು ಸಪೋರ್ಟ್, ನಾನು ಹಸ್ಬೆಂಡ್ ಇಬ್ಬರೇ ಹೋಗ್ತಿರೋಂಥದ್ದು.
ಏನ ಏನ?
ಈ ರೋಡಲ್ಲಿ ಓಡಿಸ್ತೀನಿ ಕೊಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇಲ್ಲೇ ಗೃಹ ಪ್ರವೇಶಕ್ಕೆ ನಮ್ಮನ್ನ ಇನ್ವೈಟ್ ಮಾಡ್ತಿದ್ದಾರೆ. Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಂ, ಇವತ್ತು ಸಂಡೇ. ಸೊ ಬೆಳಿಗ್ಗೆನೇ ಎದ್ದು ಟಿಫನ್ ಮಾಡಿ ತಿಂದು ಎಲ್ಲ ಆಯಿತು. ಯಾಕ್ರಿ? ಟಿಫನ್ ಎಲ್ಲ ಮಾಡಿ ತಿಂದಾಯಿತು. ಇವಾಗ ಟೆರೆಸ್ ಮೇಲೆ ಬಂದ್ವಿ. ಇದು ಸ್ವಲ್ಪ ಎಲ್ಲ ಏನೇನೋ ಇದಾಗಿದೆಯಲ್ಲ, ಇದನ್ನೆಲ್ಲ ಕಿತ್ತಾಕೋಣ ಅಂತ ಅಂದ್ಬಿಟ್ಟು. ಸೊ ಇದನ್ನು ಸಹ ಎಲ್ಲ ಕಿತ್ತು ಎಲ್ಲ ಆಯಿತು. ಇವಾಗ ಆಚೆಗಡೆ ಹೋಗೋಕ್ಕಿದೆ ಒಂದು ಟೆಂಪಲ್ಗೆ. ಸೊ ಅಲ್ಲಿಗೆ ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಹೇಗಿರುತ್ತೆ ಏನು, ಅದ್ರ ವಿಶೇಷತೆ ಏನು ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಹೊರಡೋದೊಂದೇ ಬಾಕಿ ಇರೋದು. ಸೊ ಇವಾಗ ಕೆಲಸ ಮಾಡಬೇಕು. ಅವರು ಕುಯ್ ಕುಯ್ ಅಂತ ಇದ್ದಾರೆ, ಅವರು ಕುಯ್ ಕುಯ್ ಅಂತ ಇದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟು, ನನ್ನ ಮೇಲೆ ಆಣೆ ಇಟ್ಟು.
ನಾಯಿ ಮರಿ ಹಂಗೆ ಐ ಕುಯ್ ಕುಯ್ ಅಂದ್ಕೊಂಡು ಅವರು ಕುಯ್ ಗುಡ್ತಾ ಇರಲಿ, ನಾವು ವಿಡಿಯೋ ಮಾಡ್ತಾ ಇರೋಣ. ಸೊ ನಿಮ್ಮ ಸಪೋರ್ಟ್ ನನಗೆ ಯಾವಾಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಕಣ್ಣು ಬಿಡ್ನಾರ್ದೆ ಬಿಟ್ಕೊಂಡು ಕೂತಿದ್ದಾರೆ. ಆದರೂ ನನ್ನ ಸಪೋರ್ಟ್, ನನ್ನ ನೆರಳು ಅವ್ರ ಮುಖದ ಮೇಲೆ ಬಿದ್ದಿದೆ. ಸೊ ಆ ಒಂದು ಸಪೋರ್ಟಿಂದ ಆರಾಮಾಗಿದ್ದಾರೆ.
ಪೈಪ್ ಅದೇ ತಕ್ಕ ಕಡೆ ಫೋಲ್ಡ್ ಆಗಲಿ, ಇದು ಸರಿತಿದ್ದು ಬಿಸಿ ಆಗ್ಬಿಡ್ತದೆ. ಪೈಪ್ ಹಂಗೆ ಎತ್ತಕ್ಕೆ.
ಎತ್ತಾಕ್ತೀನಿ. ಇಲ್ಲಿ ನೋಡಿ, ಒಂದೇನಾದ್ರು ಪಂಚಿಂಗ್ ಡೈಲಾಗ್ ಅಂತ ಹೇಳ್ರಿ.
ಏಯ್.
ಯಾವ ಇವು ಇವೆಲ್ಲ?
ಏಯ್, ಇದ ಕೆಲಸ ಮಾಡ ಫಸ್ಟಲ್ಲಿ.
ಕೆಲಸ ಎಲ್ಲ ಆಗಿದೆಯಪ್ಪ.
ಆಗಲ್ಲ, ಯಾವ್ದೋ ಟೊಮೊಟೊ ಗೊಜ್ಜು ಮಾಡ್ಬಿಟ್ಟು ದೋಸೆ ತಿನ್ನಪ್ಪ.
ಯಾವುದೋ ಒಂದು ಮಾಡಿದ್ದೀನಲ್ವ ಫ್ರೆಂಡ್ಸ್, ಟೊಮೆಟೊ ಗೊಜ್ಜು ದೋಸೆ ಮಾಡಿದ್ದೀನಿ.
ನಾನು ಹೇಳ್ದ ಕೆಲಸ ಒಂದು ಚೂರು ಮಾಡಲ್ಲ.
ಸೊ ಆದರೂ ನೋಡಿ ಫ್ರೆಂಡ್ಸ್, ಅವರು ಹೆಂಗೆ ಆಡ್ತಾರೆ ಗೊತ್ತಾ? ಏನೇ ಟಿಫನ್ ಮಾಡಿಕೊಟ್ರು ಏನಾದರೂ ಒಂದು ಕೊಂಕಿದ್ದೇ ಇರುತ್ತೆ ಅವ್ರಿಗೆ. ಬಿಡಿ, ಪರವಾಗಿಲ್ಲ. ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಹೊರಡೋದೊಂದೇ ಬಾಕಿ. ಬನ್ನಿ ಹೊರಡೋಣ.
ಎಲ್ಲ ಫುಲ್ ಬಂದ್ಬಿಡ್ತಾ? ಅದ್ರೊಳಗಡೆ ಬೇರೆ ಹಾಕ್ರೆ ಮತ್ತಿದಾಗಲ್ವಾ ಲಕ್ಕಿ?
ಬೇರೆ ಮ್ಯಾಲ ಹಾಕ್ರೆ ಒಣಗೋಗಲ್ವಾ?
ಬೇಡ ಇರಿ, ಯಾಕೆ ಅದರದ್ದು ಬೀಜಗಳು ಬಿಡ್ತಾ ಇದೆಯಲ್ಲ ಹಣ್ಣು. ಇದರಲ್ಲಿ ಎಷ್ಟೆಲ್ಲ ಹಣ್ಣು ಬಿಟ್ಟಿತ್ತು ಫ್ರೆಂಡ್ಸ್, ನಾನೆಲ್ಲ ಕಿತ್ಕೊಂಡು ತಿಂದಿದ್ದೀನಿ. ಇದರಲ್ಲಿ ತುಂಬ ಚೆನ್ನಾಗಿತ್ತು, ಬ್ಲ್ಯಾಕ್ ಕಲರಲ್ಲಿ ಬಿಡುತ್ತೆ, ತೋರಿಸಿದ್ದೀನಿ ನಾನು. ಸೊ ಆ ಥರ. ಸೊ ಫ್ರೆಂಡ್ಸ್, ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ನಾನು ಹಸ್ಬೆಂಡ್ ಇಬ್ಬರೇ ಹೋಗ್ತಿರೋವಂಥದ್ದು.
ಏನ? ಏನ?
ಹೇಗಿರುತ್ತೆ ಇವತ್ತಿನ ಜರ್ನಿ ನೋಡೋಣ ಬನ್ನಿ. ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ ಕಾರಲ್ಲಿ ಮ್ಯೂಸಿಕ್ ಹಾಕ್ಕೊಂಡು ಹೋಗ್ತಿದ್ವಿ. ಸೊ ಅದು ಮ್ಯೂಸಿಕ್ ಯಾವುದೇ ಎಷ್ಟೇ ಸ್ಲೋ ವಾಲ್ಯೂಮ್ ಕೊಟ್ಟರು ಅದು ಕಾಪಿರೈಟಿಂಗ್ ಕ್ಲೈಮ್ ಬರೋದ್ರಿಂದ, ಸೊ ಅದಕ್ಕೋಸ್ಕರನೇ ನಾನು ಇಲ್ಲಿ ವಾಲ್ಯೂಮ್ನ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಸಂಡೇ ಅಂತೂ ಫುಲ್ ರಶ್ ಇತ್ತು ನೋಡಿ, ಯಾವ ಥರ ಇದೆ ರೋಡು ಟ್ರಾಫಿಕಲ್ಲಿ. ಫ್ರೆಂಡ್ಸ್, ಕಾರ್ ನಾನು ಡ್ರೈವ್ ಮಾಡ್ತೀನಿ ಅಂದರೆ ಲೋಕಿ ಕೊಡ್ತಾ ಇಲ್ಲ. ಪ್ಲೀಸ್ ಕೊಡೋಕೆ ಹೇಳಿ, ನಾನು ಕಲ್ತಿದ್ದೀನಲ್ಲ ರೀ, ಯಾಕೆ ಮತ್ತೆ ಕೊಡಲ್ಲ? ಕೊಡಿ ಪ್ಲೀಸ್. ಈ ರೋಡಲ್ಲಿ ಓಡಿಸ್ತೀನಿ ಕೊಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಟೂ ವೇ ಅಲ್ವಾ? ಹಾಂ, ಒಂದೇ ಒಂದ್ಸಲಿ, ಒಂದೇ ಒಂದ್ಸಲಿ. ಎಲ್ಲಿ ಕೊಡ್ತೀಯ?
ಆ ಕಡೆಯಿಂದ ಊಟ ಮಾಡಾದ್ಮೇಲೆ ಕೊಡ್ತೀನಿ.
ಊಟ ಮಾಡಾದ್ಮೇಲೆ ಬೇಡ, ನಂಗೆ ಇವಾಗೆ ಬೇಕು. ಊಟ ಮಾಡಾದ್ಮೇಲೆ ನಂಗೆ ಓಡ್ಸೋಕ್ಕಾಗಲ್ಲ, ನಿದ್ದೆ ಬರುತ್ತೆ.
ಕೋಳಿ ಸಾಕು ಅಂತ ಕೋಳಿ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ.
ಕೋಳಿ
ಹಾಂ,
ಎಲ್ಲಿ ಸಾಕ್ತೀರಾ ಕೋಳಿ?
ಟೆರೆಸಲ್ಲಿ
ಯಾಕೆ ಹೇಳ್ಬಿಟ್ರಿ?
ಸಾಕು ಸುಧಾ.
ಲಕ್ಕಿ ಅದು ಇದು ಚಿಪ್ಪೆಕಾಯಿ.
ಚಿಪ್ಪಕಾಯ ತಗೋ ಕರೆಕ್ಟು.
ನಂಗೆ ಈಗ ಕೊಡ್ತೀಯೋ ಇಲ್ವಪ್ಪ?
ಇಲ್ಲ, ಚಾನ್ಸೇ ಇಲ್ಲ.
ನೋಡೋಣ, ಯೋಚನೆ ಮಾಡಿ ಹೇಳ್ತೀನಿ.
ಪ್ಲೀಸ್ ರಿಕ್ವೆಸ್ಟಾ?
ಸದ್ಯಕ್ಕಂತೂ ಆಗಲ್ಲ.
ರಿಕ್ವೆಸ್ಟ್ ರಿಕ್ವೆಸ್ಟ್, ನಾನು ಓಡಿಸ್ತೀನಿ. ನಾನು ಒಂದೇ ಒಂದ್ಸಲಿ ಚಾನ್ಸ್ ಕೊಡು.
ಏ ಕೂತ್ಕೊಳ್ಳ ಸುಮ್ಮನೆ,
ನಾನು ಕರೆಕ್ಟಾಗಿ ಮೂವ್ ಮಾಡಿದೆ ಅಂತಂದ್ರೆ ನಾನು ಹಾಂ ನಾನು ಕರೆಕ್ಟಾಗಿ
ಆಗಲ್ಲ ಅಂದ್ಮೇಲೆ ಕೂತ್ಕೊಳ್ಳ. ಫಸ್ಟು ನೀನು ಸಂಸಾರ ಮೂವ್ ಮಾಡ್ಕೊಳ್ಕ ಕರೆಕ್ಟಾಗಿ.
ಯಾರು ಇವರೆಲ್ಲ?
ನಾನು ಸಂಸಾರ ಮೂವ್ ಮಾಡಿರೋದಕ್ಕೆ 15 ವರ್ಷದಿಂದ ನಿಮ್ಮ ಜೊತೆ ಸಂಸಾರ ಮಾಡ್ತಿದ್ದೀನಿ.
ಅದಕ್ಕೆ
ಓ ಭ್ರಮೆ.
ಇವಾಗ ನಾನು ಕರೆಕ್ಟಾಗಿ ನಾನು ಕಾರ್ನ ಸ್ಟಾರ್ಟ್ ಮಾಡಿ ಮೂವ್ ಮಾಡಿದೆ ಅಂದರೆ ನೀ ಕೊಡಬೇಕು, ಇಲ್ಲ ಅಂದರೆ ಬೇಡ. ಓಕೆನಾ? ಡನ್ನಾ?
ಸುಮ್ಮ ಕೂತ್ಕೊಳ್ಳ ಸುಧಾ, ಡ್ರೈವಿಂಗ್ ಮಾಡ್ಬೇಕು, ಡಿಸ್ಟರ್ಬ್ ಮಾಡೋ ನೀನು.
ಪ್ಲೀಸ್ ರೀ, ಇದೊಂದು ರಿಕ್ವೆಸ್ಟ್.
ರಿಕ್ವೆಸ್ಟ್ ಇಲ್ಲ, ಏನೂ ಇಲ್ಲ.
ನಂಗೆಲ್ಲಾದ್ರೂ ಜಾಗ ಖಾಲಿ ಇರೋ ಸೈಡಲ್ಲಿ ನಂಗೊಂದು ಸ್ವಲ್ಪ ದೂರ ಓಡ್ಸೋಕೆ ಕೊಡಿ ಸಾಕು,
ಚಾನ್ಸೇ ಇಲ್ಲ, ನೋ ವೇ.
ಸ್ವಲ್ಪ ದೂರ ಫ್ರೆಂಡ್ಸ್.
ಟೈಮ್ ಎಷ್ಟು ನೋಡಿ ಫಸ್ಟು, ಎಷ್ಟೊತ್ತಾಗುತ್ತೆ ಓದ್ಗೆ? ಊಟ 1 ಗಂಟೆಗೋ 2 ಗಂಟೆಗೋ ಗೊತ್ತಿಲ್ವಾ? ನಿಮ್ಮ ಚಿಕ್ಕಪ್ಪನ ಅರ್ಗೆ ಆಯ್ತಾನೆ ಫೋನ್ ಮಾಡು.
ನೋಡಿ ಫ್ರೆಂಡ್ಸ್ ಹೆಂಗೆ ಆಡ್ತಿದ್ದಾರೆ. ಆ್ಯಕ್ಚುಲಿ ನಾನು ಅಲ್ಲಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಮುನೇಶ್ವರ ಟೆಂಪಲ್ಲು, ಅಲ್ಲಿ ಏನೇ ಹರ್ಸ್ಕೊಂಡ್ರು ಅದು ನೆರವೇರುತ್ತೆ ಅನ್ನೋದೊಂದು ನಂಬಿಕೆ. ಸೊ ಹಾಗಾಗಿ ಹರ್ಸ್ಕೊಂಡಿರೋರು ಇವಾಗ ಮರಿ ಹೊಡೆದು ಏನೋ ಮಾಡ್ತಿದ್ದಾರೆ. 7 ಮರಿ ಹೊಡೆದು ಮಾಡ್ತಿರೋದು ಫ್ರೆಂಡ್ಸ್, ಒಂದಲ್ಲ ಎರಡಲ್ಲ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಸೊ ಇವಾಗ ಅಲ್ಲಿಗೆ ಬ್ಯಾಟಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಾವು ಯಜಮಾನ್ರು ನಾನು ಅಷ್ಟೇ ಹೋಗ್ತಿರೋದು, ಮಕ್ಕಳೆಲ್ಲ ಅಮ್ಮ ಮನೇಲಿದ್ದಾರೆ. ಸೊ ಇವಾಗ ಆ ಒಂದು ಟೆಂಪಲ್ ಹೇಗೆಲ್ಲ ಇದೆ ಏನು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವಾಗ ಹೋಗೋಣ. ಆದರೂ ನನಗೆ ಒಂದೇ ಒಂದ್ಸಲ ನೀವು ಹೇಳಿ ಫ್ರೆಂಡ್ಸ್, ಕಾರ್ ಡ್ರೈವಿಂಗ್ ಸರಿ ನಾನು ಡ್ರೈವಿಂಗ್ ಮಾಡ್ತೀನಿ, ಕೊಡೋದಕ್ಕೆ ಹೇಳಿ ಪ್ಲೀಸ್. ನೀವಾದರೂ ಹೇಳಿದ್ರೆ ಕೊಡ್ಬೋದೇನೋ ಫ್ರೆಂಡ್ಸ್. ನಾನು ಓಡಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ. ಕೂತ್ಕೊಳ್ಳೋದಕ್ಕೆ ಭಯ ಪಟ್ಕೊಂಡು ಇವರು ನನಗೆ ಡ್ರೈವಿಂಗಿಗೆ ಕೊಡ್ತಿಲ್ಲ, ಮೋಸ ತಾನೇ. ಅಟ್ಲೀಸ್ಟ್ ನಾನು ಇವತ್ತು ಏನಾದರೂ ಆಗಲಿ, ನಾನು ಒನ್ ಟೈಮ್ ಆದರೂ ಒಂದು ಸ್ವಲ್ಪ ದೂರ ಆದರೂ ನಾನು ಓಡಿಸ್ಬೇಕು. ನಾನಂತೂ ಫಿಕ್ಸ್ ಆಗಿದ್ದೀನಿ. ಇವ್ರು ಏನಾದರೂ ತಿಪ್ಪರ್ಲಾಗ ಹಾಕ್ಕೊಂಡು ನಾನಂತೂ ಡ್ರೈವಿಂಗ್ ನಾನು ಮಾಡೋದೇ ಮಾಡೋದೇ ಮಾಡೋದೆ, ಹಂಗೆ ಬೇಕೇ ಬೇಕಷ್ಟೇ, ಇಲ್ಲಾಂದ್ರೆ ಒಡೆದೇ ಹಾಕ್ಬಿಡ್ತೀನಿ ಇವತ್ತು.
ನಿಲ್ಸು ನಿಲ್ಸು ನಿಲ್ಸು.
ಏನು ಎಕ್ಸ್ಪ್ರೆಷನ್ನೇ ಇಲ್ಲ ನೋಡಿ ಫ್ರೆಂಡ್ಸ್, ಯಾಕಂದರೆ ರೋಡ್ ತುಂಬ ಟ್ರಾಫಿಕ್ ಇದೆ. ಸೊ ಹಾಗಾಗಿ ಅವ್ರೇನು ಎಕ್ಸ್ಪ್ರೆಷನ್ ಕೊಡೋಕ್ಕಾಗ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ಸಂಡೇ ಎಷ್ಟು ಟ್ರಾಫಿಕ್ ಇದೆ. ಅದ್ರಲ್ಲೂ ಸಂಜೆ ಬಂದ್ಬಿಟ್ರಂತೂ ಇನ್ನು ಮುಗ್ದೋಯ್ತು. ಏನಾದರೂ ಹೊರಟ್ರೆ ಬೇಗನೆ ಹೊರಡಬೇಕು. ಸಂಜೆ ಟೈಮಲ್ಲಿ ಬಂದ್ಬಿಟ್ರಂತೂ ನಿಂತು ನಿಂತು ಗಾಡಿ ಓಡಿಸೋರಿಗೆ ತಲೆ ಕೆಟ್ಟೋಗುತ್ತೆ, ಅಷ್ಟು ಟ್ರಾಫಿಕ್ ಇರುತ್ತೆ ಫ್ರೆಂಡ್ಸ್.
ಅಲಂಕಾರದಲ್ಲಿ
ಫ್ರೆಂಡ್ಸ್, ಇಲ್ಲಿ ಚಿಕ್ಕಮ್ಮ ಈ ದೋಸೆ ಅದಕ್ಕೆ ಇನ್ನು ಹಾಡು ಹೇಳ್ಕೊಳ್ತಾ ಎಕ್ಸ್ಪ್ರೆಷನ್ ಹೋಗ್ತಾ ಇದ್ವಿ. ಬಟ್ ಏನಾದರೂ ಹೋದ್ರೆ ನಿಜ ಆ ಒಂದು ಮ್ಯೂಸಿಕ್ನ ಮ್ಯೂಟ್ ಮಾಡಬೇಕಾಗತ್ತೆ.
ನೋಡು ಇಲ್ಲಿ ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರ.
ಸೊ ನೋಡೋಣ, ಆದರೂ ನಿಮ್ಗೆ ಅಂತ ಹೇಳಿ ಮಾಡ್ತಿದ್ದೀನಿ. ಸೊ ಎಂಜಾಯ್ ಮಾಡಿ. ಹೀಗೆ ಸಾಂಗ್ ಹೇಳ್ತಾ ಎಕ್ಸ್ಪ್ರೆಷನ್ಸ್ ಒಂಥರ ಚೆನ್ನಾಗಿತ್ತು, ಎಲ್ಲನೂ ಎಂಜಾಯ್ ಮಾಡ್ತಾ ಹೋದ್ವಿ. ಅಲ್ಲೀಗ ಕನಕಪುರ ಹತ್ರ ಬಂದು ಇಲ್ಲಿ ತಿಂಡಿ ಎಲ್ಲ ತೊಗೊಂಡು ನಮ್ಮ ದೊಡ್ಡಮ್ಮ ಮನೆಗೆ ಹೋಗೋಣ ಫಸ್ಟು, ಅಲ್ಲಿಂದ ಒಂದು 5-6 ಕಿಲೋಮೀಟರ್ ಅಷ್ಟೇ ದೂರ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಫಸ್ಟ್ ಅಲ್ಲಿಗೆ ಹೋಗ್ಬೇಡ. ಅಲ್ಲಿಗೆ ಹೋಗಿ ಅವರನ್ನು ನೋಡಿಕೊಂಡು ಹಾಗೆ ಬರ್ತಾ ದೇವಸ್ಥಾನಕ್ಕೆ ಹೋಗಿ ಬರೋದು ಅಂತ ಪ್ಲ್ಯಾನ್ ಆಯಿತು. ಅಲ್ಲಿಗೆ ಹೋಗ್ಬೇಡ.
ಹ್ಞೂ.
ಹಾಂ, ಸುಣ್ಘಟ್ಟಕ್ಕೆ ಹೋಗ್ಬಿಟ್ಟು ಆಮೇಲೆ ಹೋಗೋಣ.
ಹ್ಞೂ. ನೋಡು, ಕುಟ್ಕಿ ಬಿಡ ಊಟಕ್ಕೆ.
ಸೊ ಫ್ರೆಂಡ್ಸ್, ಇವಾಗ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಾ ಇದೀವಿ, ಅಂದರೆ ದೊಡ್ಡಮ್ಮ ಊರಿಗೆ. ನಾನು ಹೇಳಿದ ಆ ಕಡೆ ಹೋಗ್ಬೇಕಿತ್ತು, ಅಂದರೆ ಮುನೇಶ್ವರ ಟೆಂಪಲ್ಗೆ. ಸೊ ಇಲ್ಲಿ ಬಂದು ನಮ್ಮ ದೊಡ್ಡಮ್ಮ ಊರಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಈಗ ನಾನು ಲೋಕಿ ಈಗ ಹೊರಡ್ತಾ ಇದ್ದೀವಿ. ಸೊ ಆ ಕಡೆಯಿಂದ ಬರ್ತಾ ಇಲ್ಲಿ ವಿಸಿಟ್ ಕೊಟ್ಟು ಆಮೇಲೆ ಹೋಗೋದು ಬೆಂಗಳೂರಿಗೆ. ಸೊ ಬನ್ನಿ ಇವಾಗ ನಮ್ಮ ದೊಡ್ಡಮ್ಮ ಊರಿಗೆ ಹೋಗೋಣ. ಆ್ಯಕ್ಚುಲಿ ಇದು ಫ್ರೆಂಡ್ಸ್ ಶಿವರಾಜ್ ಕುಮಾರ್ ಅವರ ಫಾರ್ಮ್ ಹೌಸು. ಸೊ ರೀಸೆಂಟಾಗಿ ಅಷ್ಟೇ ಇಲ್ಲಿ ಓಪನ್ ಆಯಿತು, ಬಟ್ ಗೊತ್ತಾಗಲ್ಲ ಅಂದ್ಕೊಳ್ತೀನಿ. ಇದು ಒಳಗಡೆ ತುಂಬ ಚೆನ್ನಾಗಿದೆ, ನೋಡಿರೋರು ಹೇಳಿದ್ದಾರೆ. ಎಷ್ಟು ಫಾರೆಸ್ಟ್ ನೋಡಿ ಫ್ರೆಂಡ್ಸ್. ಮಹದೇಶ್ವರ ಎಂಟ್ರೆನ್ಸ್. ಕೋಡಿಹಳ್ಳಿ ವನ್ಯಜೀವಿ ವಲಯಕ್ಕೆ ಸ್ವಾಗತ ಸ್ವಾಗತ.
ನಿಮ್ಮ ದೊಡ್ಡಮ್ಮ ಮನೆ ಎಲ್ಲಿರೋದು ಇವಾಗ?
ಏನೋ ಕಟ್ತಿದ್ರಲ್ಲ ಅಲ್ಲೇ ಎಲ್ಲೋ ಮುಂದೆ, ನಂಗೂ ಗೊತ್ತಿಲ್ಲ ಸರಿಯಾಗಿ.
ಇದೇ ಇಲ್ಲ, ಫೋನ್ ಮಾಡಿ.
ಇಲ್ಲಿ ಬರೋರು ಅಲ್ಲಿ ಹೋಗ್ತಾರೆ ಅನ್ನೋದೊಂದು ಇದಿರುತ್ತಲ್ಲ, ಹಂಗಾಗಿ ಇರ್ಬೋದು, ಹೇಳಕ್ ಬರಲ್ಲ.
ಅದಂಗೆ.
ರೋಡ್ ಹಾಕ್ಲ ಮಾಡಲ್ಲ ಯಾಕೆ?
ನೋಡಿ ಫ್ರೆಂಡ್ಸ್ ಹೆಂಗಿದೆ. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ಸ್ಟಾರ್ಟಿಂಗಲ್ಲಿ ನಾನು ಕಾರ್ ಡ್ರೈವಿಂಗ್ ಕಲ್ತಾಗ ನಾನು ಈ ರೋಡಲ್ಲಿ ಓಡಿಸಿದ್ದೆ. ಹೇಳ್ಕೋಬೇಕು, ಎಷ್ಟು ಚೆನ್ನಾಗಿತ್ತು ಅಂದರೆ ಎಕ್ಸ್ಪೀರಿಯನ್ಸ್ ಸಕ್ಕತ್ತಾಗಿತ್ತು. ಆದರೆ ಒಂದು ಹಪ್ಪು ತೋರಿಸ್ತೀನಿ ಬನ್ನಿ. ಆ ಹಪ್ಪಲ್ಲಿ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಕಾಮಿಡಿ ನನಗದು. ಅದಕ್ಕೆ ಭಯದಿಂದ ಕೊಡಲ್ಲ ಇವರು ನನಗೆ ಡ್ರೈವಿಂಗ್ ಓಡಿಸೋದಕ್ಕೆ. ಸೊ ತೋರಿಸ್ತೀನಿ ರೀ ಅದು ಯಾವ ಹಪ್ಪು ಅಂತ ಹೇಳ್ಬಿಟ್ಟು. ನೋಡಿ, ಹೋಗ್ತಾ ಹೋಗ್ತಾ ಫುಲ್ ಹಪ್ಪೇ ಇರುತ್ತೆ ಇಲ್ಲಿ. ಈ ಹಬ್ಗಳಲ್ಲಿ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಗೌರಿ ಗೌರಿ.
ಫೋನ್ ಆಫ್ ಮಾಡು.
ಯಾವುದು?
ಫೋನ್ ಆಫ್ ಮಾಡೆ.
ಗೌರಿ. ಎಷ್ಟು ಇಂಪ್ರೂವ್ ಆಗಿದೆ ಅಲ್ಲ ಲಕ್ಕಿ?
ಏನು ಪರವಾಗಿಲ್ಲ.
ಇಲ್ಲ, ಮನೆಗಳೆಲ್ಲ ಫಸ್ಟ್ ಹಿಂಗೆ ಇರ್ಲಿಲ್ಲಪ್ಪ.
ಏ, ಕುತ್ಕೋ.
ನಿಜ.
ಮನೆಗಳಿಲ್ಲ ಅಲ್ಲಿ.
ಅಂದ್ರೆ ಹಂಗಲ್ಲ, ಮನೆ ಮೋಲ್ಡ್ಗಳು ಕಟ್ಕೊಂಡು ಎಷ್ಟು ಇಂಪ್ರೂವ್ ಮಾಡಿಬಿಟ್ಟಿದ್ದಾರೆ. ಗಾಡೋ ಗಾಡೋ ಗಾಡೋ. ಸೊ ಇವಾಗ ಇಲ್ಲಿ ಮನೆ ಕಟ್ತಿದ್ದಾರೆ. ಇದೌದು. ಹಾಂ,
ಇದೇ ಕಾಪಿ ಮಾಡ್ತಾರೆ.
ಅವ್ರು ಈಗಲೇ ಗೃಹ ಪ್ರವೇಶಕ್ಕೆ ನಮ್ಮನ್ನ ಇನ್ವೈಟ್ ಮಾಡ್ತಿದ್ದಾರೆ.
ಹಾಂ.
ಒಂದು ಡೇ ಏನು ಒಂದು ನೈಟ್ ಇಲ್ಲೇ ಇದ್ದು.
ಹ್ಞೂ, ನೈಟ್ ಇಲ್ಲೇ ಇದ್ದು.
ಹ್ಞೂ.
ಇದು ನಾಲ್ಕು ದೇವ್ರು ತಗೊತೀವಿ.
ಹ್ಞೂ.
ಮಧ್ಯಾಹ್ನದ ಹೊತ್ತು ಊಟ ಮಾಡಿಸ್ತೀವಿ ಮಧ್ಯಾಹ್ನಕ್ಕೂ.
ಹಾಂ.
ನಾವು ಆ ಥರ ಎಲ್ಲ ಹೋಮ ಮಾಡಿ.
ಹ್ಞೂ ಹ್ಞೂ
ನಾಲ್ಕು ದೇವ್ರು ತಗೊಳ್ಳೋದು.
ಆಗಲಿ, ಬೇಗ ಬೇಗ ಮಾಡಿಸ್ರಿ.
ಮುನೇಶ್ವರ
ಅಂದರೆ ಸ್ವಲ್ಪ ಯಾವ ದೇವರು?
ಮುನೇಶ್ವರ, ಮಹದೇಶ್ವರ.
ಮುನೇಶ್ವರ. ಹ್ಞೂ
ಮುನೇಶ್ವರ ನಮ್ಮ ಮನೆ ದೇವ್ರು ಅಲ್ಲಿ ಗೊಲ್ಲಳ್ಳಿ.
ಹ್ಞೂ
ಮಹದೇಶ್ವರ, ಮುನೇಶ್ವರ, ಈ ಬೆಟ್ಟದ್ದು ರಂಗಪ್ಪ, ಗುಬ್ಬನ ಕಲ್ಲಪ್ಪ ರಂಗ, ಗುಬ್ಬನ ಕಲ್ಲಯ್ಯ ಮಾದಪ್ಪ ಅಂತ.
ಹ್ಞೂ ಹ್ಞೂ
ನಾಲ್ಕು ದೇವರು.
ಚೆನ್ನಾಗಿ ಬರುತ್ತೆ ಕಣ್ಬಾ.
ಏನೋ ಮಗ ಇದಾಗಿ ಸರೋಗ್ಲೇ ಇನ್ನೇನು ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ.
ನಮ್ಮ ಅಣ್ಣ ತಮ್ಮಂದಿರೇ ಮಾಡ್ತಾರೆ.
ಸೊ ಫ್ರೆಂಡ್ಸ್, ಇವಾಗ ಅಲ್ಲಿಂದ ಮುನೇಶ್ವರ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಸೊ ನಮ್ಮ ದೊಡ್ಡಮ್ಮ ಊರಿಂದ ಇವಾಗ ಮುನೇಶ್ವರ ಟೆಂಪಲ್ಗೆ ಹೋಗೋದು.
ಜಾತ್ರೆ.
ಸೊ ಈ ಊರಲ್ಲಿ ಇದ್ರದ್ದು ಮಹದೇಶ್ವರ ಜಾತ್ರೆ ಮಾಡ್ತಾರೆ, ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಆ ಒಂದು ಜಾತ್ರೆಗೆ ನಾವು ಒನ್ ಟೈಮ್ ಏನೋ ಬಂದಿದ್ವಿ. ಅದು ಒಂದು 3-4 ಇಯರ್ಸ್ ಆಯ್ತೇನೋ ಅಲ್ವಾ? 3-4 ಇಯರ್ಸ್ ಆಯಿತು. ಸೊ ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟ್ ಇಯರ್ ನೋಡೋಣ. ನೆಕ್ಸ್ಟ್ ಇಯರ್ ಮೇ ಬಿ ಡೌಟೇ, ಜನವರಿಲೇ ಅವ್ರದ್ದು ಇನ್ನೂ ಮನೆ ಕನ್ಸ್ಟ್ರಕ್ಷನ್ ಆಗಿಲ್ಲ, ಆಗ್ತಾ ಇದೆ. ಎಲ್ಲ ಫಿನಿಶ್ ಆದಮೇಲೆ ಮಹದೇಶ್ವರ ದೇವರ ಏನೋ ತರ್ತೀವಿ ಅಂತ ಏನೋ ಹೇಳ್ತಿದ್ರು. ಆ ಟೈಮಿಗೆ ಬಂದು ಎಲ್ಲ ಹೇಗಿರುತ್ತೆ ಏನೋ ಅಂತ ನೋಡಬೇಕು. ಸೊ ಇವಾಗ ಬನ್ನಿ ಮುನೇಶ್ವರ ಟೆಂಪಲ್ ಹತ್ರ ಹೋಗೋಣ. ಇವ್ರ ಮೂತಿ ನೋಡಿ, ಇವ್ರ ಮೂತಿ ಅನ್ಕೊಂಡು. <laughs> ಸೊ ಇಲ್ಲಿ ಮುನೇಶ್ವರ ಟೆಂಪಲ್.
ಏನೇ ಇದು ಗಾಡ, ಏನಿದು ಎಲ್ಲ?
ವಾ, ಎಷ್ಟು ರಶ್ ಇದಾರಲ್ಲ.
ಹಾಂ.
ಇದೇ ಫ್ರೆಂಡ್ಸ್. ಸೊ ಮುಂದೆ ಹೋದರೆ ಟ್ರಾಫಿಕ್ ಅಂತ ಹೇಳಿ ಇಲ್ಲೇ ಕಾರ್ಗಳಿಂದ ನಾವು ಹಾಕ್ಕೊಂಡು ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ. ಸೊ ಟೆಂಪಲ್ ನೋಡಿ ಈ ಥರ ಇದೆ. ಸೊ ತುಂಬಾ ಕ್ರೌಡ್ ಇದ್ದಿದ್ದರಿಂದ ನಾನು ಜಾಸ್ತಿ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ನಾನ್ ವೆಜ್ ತಿಂದಮೇಲೆ ಈ ಗರ್ಭಗುಡಿ ಒಳಗಡೆ ಹೋಗೋ ಹಾಗಿಲ್ಲ, ಹೊರಗಡೆಯಿಂದ ವಿಡಿಯೋ ಮಾಡ್ಕೋಬೋದು, ಓಡಾಡ್ಬೋದು ಅಷ್ಟೇ. ಸೊ ನಾನ್ ವೆಜ್ ತಿನ್ನೋಕ್ಕೂ ಮುಂಚೆ ನಾವಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಬರೋ ಅಂಥದ್ದು. ನಾವು ಹೋಗೋದ್ರೊಳಗಡೆ ತುಂಬ ಜನ ಸೇರಿದರು. ಸೊ ಅರ್ಧ ಜನ ಊಟನೂ ಮಾಡ್ಕೊಂಡು ಹೋಗಿದ್ರು. ನಾವು ಹೋಗೋದ್ರೊಳಗಡೆ ಒಂದು ಕಾಲೇನೋ ಆಗೋಗಿತ್ತು. ಸರಿ ಅಂತೇಳಿ ಹೋಗಿ ಊಟ ಮಾಡಿ ನಾವು ಸ್ವಲ್ಪ ಹೊತ್ತು ಕೂತಿದ್ವಿ. ಮತ್ತು ಅದಾದ ನಂತರ ಇವರ ಸಡಕರು ಅವರು ಇವರು ಅಂತ ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡ್ತಾ ಕೂತಿದ್ರು. ಆ ಒಂದು ಅಷ್ಟು ಕ್ಯಾಪ್ಚರ್ನು ನಾನು ಮಾಡಿಕೊಂಡೆ. ಮತ್ತು ಇಲ್ಲಿ ಮಂಗಲ ಪರಮೇಶ್ವರಿ ಅಮ್ಮನವರ ಗುಡಿ ಇತ್ತು. ಅಲ್ಲೂ ಸಹ ನಾನು ನೋಡ್ತಿದ್ದೆ, ವಿಡಿಯೋ ಮಾಡ್ತಿದ್ರೆ ಒಂಥರ ನನಗೆ ಒಂಥರ ಫೀಲ್ ಆಯಿತು. ಸೊ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಆ ಒಂದು ಮೂರ್ತಿ. ಸುತ್ತಲೂ ಹೇಗಿದೆ ಅಂತ ಹೇಳಿಬಿಟ್ಟು ಜಸ್ಟ್ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ, ಎರಡು ಥರ ಏನು ಊಟಕ್ಕೆಲ್ಲ ಟೇಬಲ್ ಅರೇಂಜ್ ಮಾಡಿದರು, ಹೊರಗಡೆ ಮತ್ತು ಒಳಗಡೆ ಎರಡು ಸೈಡೂ ಅರೇಂಜ್ ಮಾಡಿದರು. ತುಂಬ ಜನ ರಶ್ ಇತ್ತು. ಹಾಗೆಯೇ ನನ್ನ ಕಸಿನ್ ಸಿಸ್ಟರ್ಸ್ ಅವರ ಹಸ್ಬೆಂಡ್ಸ್ ಎಲ್ಲ ಮಾತಾಡ್ತಾ ಕೂತಿದ್ರು. ಅದನ್ನು ಸಹ ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಸೊ ಫ್ರೆಂಡ್ಸ್, ಊಟ ಎಲ್ಲ ತಿಂದ್ಬಿಟ್ಟು ಈಗ ಬೆಂಗಳೂರು ಕಡೆಗೆ ಹೊರಡ್ತಿದ್ದೀವಿ.
ಅದೇ ಏನೋ ಹೇಳ್ತಿದ್ದ.
ತುಂಬಾ ರಶ್ ಇತ್ತು. ಸೊ ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಜಸ್ಟ್ ದೇವ್ರದ್ದು ಗರ್ಭಗುಡಿ ಮಾತ್ರ ಒಂದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನೋಡೋಣ, ಇನ್ನೊಂದು ಟೈಮ್ ಯಾವಾಗಾದರೂ ಈ ಕಡೆ ಬಂದರೆ ಡೆಫಿನೆಟ್ಲಿ ಡೀಟೇಲಾಗಿ ನಾನು ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ತುಂಬಾ ರಶ್ ಇದ್ದಿದ್ದರಿಂದ ನಾವು ಅದು ವಿಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ. ಸೊ ಇವಾಗ ಬೆಂಗಳೂರು ಕಡೆಗೆ ಹೊರಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank you for watching. See in the next vlog. Bye bye.